ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಒಂದು ವಾರದಲ್ಲಿ ಎರಡು ಸ್ಫೋಟಗಳಾಗಿರುವಂಥದ್ದು ನಿಮಗೆ ಗೊತ್ತಿದೆ. ಸೊ ಇಲ್ಲಿ rdx ಅನ್ನುವಂಥದ್ದು ಹಾಗೆ ಈ ammonium naitrete ಅನ್ನುವಂಥದ್ದು, ಇವೆರಡರಲ್ಲಿ ಯಾವುದು ಸ್ಟ್ರಾಂಗ್ ಅನ್ನುವಂತಹ ಮಾತುಗಳೀಗ ಈಗ ಜನರಲ್ಲಿ ಸದ್ಯ ಅವರ ತಲೆಯಲ್ಲಿ ಕಾಡ್ತಾ ಇದೆ. ಸೊ ಹಾಗಾದರೆ rdx ಮತ್ತು ammonium naitrete ಇವೆರಡು ಎಕ್ಸ್ಪ್ಲೋಸ್ಗಳು, ಇವೆರಡು ಯಾವ ರೀತಿ ವರ್ತನೆ ಆಗ್ತವೆ ಅಥವಾ ಇವೆರಡು ಯಾವುದು ಸ್ಟ್ರಾಂಗ್ ಅನ್ನುವಂಥದ್ದು. ಸ್ನೇಹಿತರೆ, ದೆಹಲಿಯಲ್ಲಿ ಎರಡು ಪ್ರಕರಣಗಳಲ್ಲಿ ಒಂದು ಸ್ಫೋಟ ಏನು ಪ್ರಕರಣ ಇದೆ. ಸೊ ಅಲ್ಲಿ ammonium naitrete ಎಂಬ ರಸಗೊಬ್ಬರಕ್ಕೆ ಹಾಕುವಂತಹ ಒಂದು ಈ ರಾಸಾಯನಿಕ ಏನಿದೆ, ಇದು ರೈತರು ಬಳಸುವಂತಹ ರಸಗೊಬ್ಬರ, ಅದರಲ್ಲಿ ಹಾಕುವಂಥದ್ದು. ಆದರೆ ಇದು ಈ ವಿಧ್ವಂಸಕ ಚಟುವಟಿಕೆಗಳಿಗೆ ಕಾರಣವಾಗ್ತಿದೆ ಅನ್ನುವಂಥದ್ದು ಆಘಾತಕರವಾಗಿರುವಂತಹ ಸಂಗತಿ ಅಂತ ಹೇಳ್ಬೋದಾಗಿದೆ. ಸೊ ಸ್ನೇಹಿತರೆ, ಈ ರಸಗೊಬ್ಬರ ಏನು ತಯಾರು ಮಾಡ್ತಾರೆ, ಅಲ್ಲಿ ammonium naitrete ಅನ್ನನ್ನು ಯೂಸ್ ಮಾಡ್ತಾರೆ. ಸೊ ಈ ಎರಡು ಸ್ಫೋಟಕದಲ್ಲಿ ಸ್ಫೋಟಗೊಂಡಿದ್ದು ammonium naitrete ಎಂಬ ರಸಗೊಬ್ಬರಕ್ಕೆ ಬಳಸುವ ರಾಸಾಯನಿಕ. ಸೊ ರಸಗೊಬ್ಬರಗಳಲ್ಲಿ ಬಳಸಬೇಕಿದ್ದ ರಾಸಾಯನಿಕವನ್ನು ಭಯೋತ್ಪಾದಕ ನೀಚ ಕೃತ್ಯಗಳಿಗೆ ಬಳಕೆ ಮಾಡಿರುವುದು ಆಘಾತಕಾರಿ. ಓಕೆ, ಇನ್ನು ಸ್ಫೋಟಕ ಗುಣವಿರುವ ಈ ಬಿಳಿ ಪುಡಿ ತೇವಾಂಶ ಸೋಕಿದ್ರೆ, ಸೊ ತೇವಾಂಶ ಇಲ್ಲಿ ಸೋಕಿದ್ರೆ ಅದು ಗಟ್ಟಿಯಾಗತ್ತೆ. ಸೊ ಗಟ್ಟಿ ಆದ ನಂತರ ಅಲ್ಲಿ ಒಂದಿಷ್ಟು ಬೆಂಕಿ ತಗಲಿದ್ರೆ ಅದು ಸ್ಫೋಟವಾಗುವಂತಹ ಸಂಭವ ಹೆಚ್ಚಾಗಿರುತ್ತೆ. ಸೊ ಸಂಭವಿಸುತ್ತೆ ಸಹ. ಸೊ ಈ ರೀತಿ ಈ ಟೆರರಿಸ್ಟ್ಗಳು ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇತಿಹಾಸದಲ್ಲಿ ammonium naitrete ಸೃಷ್ಟಿಸಿದ ಹಲವು ಪ್ರಮುಖ ಘಟನೆಗಳು ಅಥವಾ ದುರ್ಘಟನೆಗಳನ್ನ ನೆನಪು ಮಾಡಿಕೊಳ್ಳೋದಾದರೆ, ಸೊ ಯಾವ್ಯಾವು ಅನ್ನುವಂಥದ್ದು, ಸೊ ammonium naitrete ಬಳಸಿ ಏನೇನು ದುರ್ಘಟನೆಗಳಾಗಿದ್ದಾವೆ ಅನ್ನುವಂಥದ್ದು ನಮ್ಮ ಪ್ರಪಂಚದಲ್ಲಿ ನೋಡೋದಾದರೆ, ಸ್ನೇಹಿತರೆ, ಬೆಂಗಳೂರಿನಲ್ಲಿ ಒಂದು ಸ್ಫೋಟ ಆಯಿತು ಎರಡು ಸಾವಿರದ ಹದಿಮೂರದಲ್ಲಿ ಹದಿಮೂರಲ್ಲಿ. ಸೊ ಬಿ ಜೆ ಪಿಯ ಕಚೇರಿ ಏನಿದೆ ಅದರ ಹತ್ತಿರದಲ್ಲಿ ಒಂದು ಸ್ಫೋಟ ಆಯಿತು. ಅಲ್ಲಿ ಸಹ ಈ ammonium naitrete ಬಳಸಲಾಗಿದೆ ಅನ್ನುವಂಥದ್ದು ಸೊ ಈಗ ಚರ್ಚೆ ಆಗ್ತಾ ಇದೆ. ಸ್ನೇಹಿತರೆ, ಅದೇ ವರ್ಷ ಹದಿನೇಳರಂದು ಅಮೇರಿಕಾ ಟೆಕ್ಸಾಸ್ನಲ್ಲಿ ammonium naitrete ಉತ್ಪಾದಿಸುವಂತಹ ಕಾರ್ಖಾನೆ ಸ್ಫೋಟಗೊಳ್ಳುತ್ತೆ. ಸೊ ಬೆಂಕಿ ಆರಿಸಲು ಹೋದ ಹದಿನಾರು ಜನ ಮೃತಪಡ್ತಾರೆ ಹಾಗೂ ಎಂಬತ್ತು ಜನ ಗಾಯಗೊಳ್ತಾರೆ ಅನ್ನುವಂಥದ್ದು. ಸ್ನೇಹಿತರೆ, ಇನ್ನು ಲೆಬನಾನ್ನ ರಾಜಧಾನಿ ಬೆರೂಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಹನ್ನೆರಡರಂದು ಸಂಭವಿಸಿದ ಸ್ಫೋಟದ ಹಿಂದೆಯೂ ಇದೇ ammonium naitrete ಇತ್ತು ಅನ್ನುವಂತಹ ಅಂಶ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಗೋದಾಮಿನಲ್ಲಿಟ್ಟಿದ್ದಂತಹ ಈ ಪುಡಿ ಸ್ಫೋಟಗೊಂಡಂತಹ ಕಾರಣಕ್ಕಾಗಿ ಎರಡು ನೂರ ಇಪ್ಪತ್ತು ಜನ ಮೃತಪಡ್ತಾರೆ. ಅಂದಾಜು ಏಳು ಸಾವಿರ ಜನ ಗಾಯಗೊಂಡಿದ್ರು. ನವೆಂಬರ್ ಹತ್ತರಂದು ಜಮ್ಮು ಮತ್ತು ಕಾಶ್ಮೀರದ ಫರೀದಾಬಾದ್ನಲ್ಲಿ ಪೊಲೀಸರು ಎರಡು ಸಾವಿರದ ಒಂಬೈನೂರು ಕೆ ಜಿ ಅಮೋನಿಯಂ ನೈಟ್ರೇಟನ್ನು ವಶಪಡಿಸಿಕೊಂಡಿದ್ದರು. ಅದನ್ನು ನೌಗಾಮ್ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರ್ತಾರೆ. ಅದೇ ದಿನ ಸಂಜೆ ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದ ಸ್ಫೋಟದ ಹಿಂದೆಯೂ ಅದೇ ammonium naitrete ಬಳಕೆಯಾಗಿತ್ತು. ಅಷ್ಟಕ್ಕೂ ಈ ಹಿಂದಿನ ಭಯೋತ್ಪಾದಕ ದಾಳಿಗಳಲ್ಲಿ ಸಾಮಾನ್ಯವಾಗಿ ಕೇಳಿ ಬರುತ್ತಿರುವಂತಹ rdx ಏನಿದೆ, rdx ammonium naitrete ಹೆಚ್ಚು ತೀವ್ರತೆಯ ರಾಸಾಯನಿಕವೇ ಅನ್ನುವಂತಹ ಚರ್ಚೆಗಳು ಈಗ ಸದ್ಯಕ್ಕೆ ನಡೀತಾ ಇದೆ. ಸ್ನೇಹಿತರೆ, ವಿಶ್ವಯುದ್ಧ ಸಂದರ್ಭದಲ್ಲಿ ಈ rdx ಅನ್ನ ಬಳಸಲಾಗಿತ್ತು. rdx ಎಂಬುದು ಪ್ರಬಲ ಒಂದು ಸ್ಫೋಟಕ ರಾಸಾಯನಿಕ. ಸೊ ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ಇದು ಸೇನೆಯಲ್ಲಿ ಬಳಸಲಾಗಿರ್ತದೆ. ಇನ್ನು ಸಾಮಾನ್ಯಕ್ಕಿಂತ ತುಸು ದಪ್ಪ ಎನ್ನಬಹುದಾದಂತಹ ರಕ್ಷಾ ಕವಚ ಹೊಂದಿದ್ದ ಜರ್ಮನಿಯ ಯು ಹಡಗನ್ನ ಪುಡಿಗಟ್ಟಲು ಬ್ರಿಟಿಷ್ rdx ಅನ್ನ ಪ್ರಯೋಗವನ್ನು ಮಾಡ್ತಾರೆ. ವೀಕ್ಷಕ ಪ್ರಭುಗಳೇ, ಜರ್ಮನಿಯ ವಿಜ್ಞಾನಿಗಳು ಮೊದಲನೇ ವಿಶ್ವಯುದ್ಧ ಸಂದರ್ಭದಲ್ಲೇ ಇದನ್ನು ಕಂಡು ಹಿಡಿದಿದ್ದಾದರಾದರೂ ದುಬಾರಿ ಎಂಬ ಕಾರಣದಿಂದ ಅದರ ತಯಾರಿಕೆಗೆ ಕೈ ಹಾಕಲಿಲ್ಲ. ಆದರೆ ನಂತರದ ಯುದ್ಧ ವಿಮಾನಗಳಿಗೆ ಅಳವಡಿಸಿರುವಂತಹ ಶಸ್ತ್ರಾಸ್ತ್ರಗಳಲ್ಲಿ ಹೆಕ್ಸಗಾನ್ ಎಂದು ಕರೆಯಲ್ಪಡುವ rdx ಬಳಕೆಯನ್ನು ಜರ್ಮನರು ಆರಂಭ ಮಾಡ್ತಾರೆ. ವಾಸನೆ ಇಲ್ಲದ ರಾಸಾಯನಿಕ ಪುಡಿಯಂತೆಯೇ ಮತ್ತು ಸಮ್ಟೆಕ್ಸ್ ಎಂಬ ಸ್ಫೋಟಕಗಳನ್ನು ಬಂದಿರ್ತವೆ. ಆವಾಗ ಅತ್ಯಂತ ಪ್ರಬಲ ಸ್ಫೋಟಕವಾದಂತಹ rdx ಗಟ್ಟಿಯಾದ ಉಕ್ಕನ್ನೇ ಛಿದ್ರ ಮಾಡಬಲ್ಲದು. ಕಾಂಕ್ರೀಟ್ ಮತ್ತು ಯಾವುದೇ ಗಟ್ಟಿಯಾದ ವಸ್ತುಗಳನ್ನು ಸ್ಫೋಟಿಸಬಲ್ಲುವಂತಹ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು rdx. ಅಂದರೆ ಇದು ಸ್ಫೋಟಕಗೊಳ್ಳುವ ವೇಗವು ಸೃಷ್ಟಿಸುವ ಕಂಪನದಿಂದ ಸ್ಫೋಟದ ತೀವ್ರತೆ ಮತ್ತು ಹೆಚ್ಚಳ ಅಲ್ಲಿ ಇರುತ್ತೆ ಅನ್ನುವಂಥದ್ದು. ಇದನ್ನು ಪ್ರತಿ ಸೆಕೆಂಡಿಗೆ ಎಂಟು ಸಾವಿರದ ಏಳ್ನೂರು ಮೀಟರ್ ಎಂದೆನ್ನಲಾಗ್ತಿದೆ. ಹೀಗಾಗಿ ಇದು ಅತ್ಯಂತ ಶಕ್ತಿಶಾಲಿ ಎಂದೇ ಬಿಂಬಿತವಾಗಿದ್ದ ಟಿ ಎನ್ ಟಿಗಿಂತ ಐವತ್ತು ಪಟ್ಟು ಹೆಚ್ಚು ಅಪಾಯಕಾರಿ ಎಂದು ವಿಜ್ಞಾನಿಗಳು ಹೇಳಿರುವಂಥದ್ದು. ಸ್ನೇಹಿತರೆ, ಸ್ಫೋಟಕ ಗುಣವುಳ್ಳ ammonium naitrete ಅತ್ಯಂತ ಸರಳ ರಾಸಾಯನಿಕ ammonium naitrete ಅನ್ನು ಸರಳವಾಗಿ ಉಪ್ಪು ಅಂತ ಎನ್ನಬಹುದಾಗಿದೆ. ಸೊ ಅದರಲ್ಲಿ ಒಂದು ಅಯಾನ್ ಅಮೋನಿಯಂ ಹಾಗೂ ನೈಟ್ರೇಟ್ ಆಗಿರುತ್ತದೆ. ಈ ರಾಸಾಯನಿಕ ಪ್ರಕ್ರಿಯೆಯಲ್ಲಿ ಅಮೋನಿಯಾ ಮತ್ತು nitrate acid N H four N O three formula ಆಗುತ್ತದೆ. ಇದನ್ನು ಭತ್ತ, ಗೋಧಿ, ಗೋವಿನ ಜೋಳ, ವಿವಿಧ ಜಾತಿಯ ಹಣ್ಣುಗಳು, ತರಕಾರಿ, ನಂತರ ಬೆಳೆಗಳಿಗೆ ರಸಗೊಬ್ಬರ ರೂಪದಲ್ಲಿ ನೀಡಲಾಗ್ತದೆ. ಇನ್ನು ಬೆಳೆಯ ಸಮ ಪ್ರಮಾಣದ ಬೆಳವಣಿಗೆಗೆ ಇದರ ಬಳಕೆ ಮಾಡಲಾಗುತ್ತೆ. ವಾಸನೆ ಇಲ್ಲದ ಬಿಳಿ ಹರಳಿನಂತೆ ಕಾಣುವಂತಹ ಈ ರಾಸಾಯನಿಕವನ್ನು ರಸಗೊಬ್ಬರದಲ್ಲಿ ಬಳಕೆ ಮಾಡಲಾಗ್ತದೆ. ಉತ್ಕರ್ಷಣಕಾರಿ ಗುಣವಿರುವಂತಹ ಅಮೋನಿಯಂ ನೈಟ್ರೇಟ್ನಿಂದ ಕೆಲವೊಂದು ಸಂದರ್ಭಗಳಲ್ಲಿ ಪ್ರಬಲ ಸ್ಫೋಟವೂ ಸಹ ಉಂಟಾಗಬಹುದು. ಬೆಂಕಿ, ಅಧಿಕ ಉಷ್ಣಾಂಶ ಇದರಿಂದ ಸೃಷ್ಟಿಯಾಗತ್ತೆ ಅನ್ನುವಂಥದ್ದು. ಇದಕ್ಕೆ ಮತ್ತೊಂದು ದಹನಕಾರಿ ಅಂಶ ಸಿಕ್ಕಾಗ ಅದರ ತೀವ್ರತೆ ಇನ್ನಷ್ಟು ಹೆಚ್ಚಾಗತ್ತೆ. ಸೊ ದೆಹಲಿ ಕೆಂಪುಕೋಟೆ ಬಳಿ ಸಂಭವಿಸಿದಂತಹ ಸ್ಫೋಟ, ammonium naitrete ಸ್ಫೋಟಗೊಂಡ ನಂತರ ಕಾರ್ನಲ್ಲಿ ಪೆಟ್ರೋಲಿಯಂ ತೈಲ ಇದ್ದಕ್ಕೆ ಸೊ ಇನ್ನಷ್ಟು ಉತ್ತೇಜನಕಾರಿ ಆಗಿರೋದ್ರಿಂದ ಪರಿಣಾಮಕಾರಿ ದೊಡ್ಡವಾಗಿರ್ತಂತಹ ಪರಿಣಾಮ ಇದು ಬೀರ್ತು ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ದಾಸ್ತಾನು ಮತ್ತು ಬಳಕೆ ನಿರ್ದಿಷ್ಟ ಪರವಾನಗಿ ಇದಕ್ಕೆ ಒಂದು ಅಗತ್ಯವಾಗಿರುವಂಥದ್ದು ಒಂದು ಪರವಾನಗಿ ಅಗತ್ಯ ಇರುತ್ತೆ. ಸೊ ಹೀಗಿದ್ರೂ ಈ ಫರೀದಾಬಾದ್ನಲ್ಲಿ ಪತ್ತೆಯಾಗಿರುವಂತಹ ಈ ಬೃಹತ್ ಪ್ರಮಾಣದ ammonium naitrete ಭಯೋತ್ಪಾದಕರ ಕೈಗೆ ಸಿಕ್ಕಿದ್ದು ಹೇಗೆ ಅನ್ನುವಂತಹ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರ ಹುಡುಕುವಂತಹ ಪ್ರಯತ್ನವನ್ನು ತನಿಖಾ ತಂಡಗಳು ಮಾಡಬೇಕಾಗಿದೆ. ಸೊ ರೈತರು ಉಪಯೋಗಿಸುವಂತಹ ಈ ಗೊಬ್ಬರ ಏನಿರುತ್ತೆ, ಸೊ ಯೂರಿಯಾ ರೂಪದಲ್ಲಿ ಬಿಳಿ ಇರುತ್ತೆ. ಸೊ ಅಲ್ಲಿ ಈ ಒಂದು ಕೆಮಿಕಲನ್ನು ಯೂಸ್ ಮಾಡಿಕೊಂಡು ಸೊ ಗೊಬ್ಬರವನ್ನು ತಯಾರು ಮಾಡ್ತಾರೆ. ಸೊ ಬೆಳೆಗಳಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂತಹ ಒಂದು ಒಳ್ಳೆಯ ಸದುದ್ದೇಶದಿಂದ ಮಾಡಿರ್ತಾರೆ. ಆದರೆ ಇಂತಹ ವಿಧ್ವಂಸಕ ಕೃತ್ಯಗಳಿಗೆ ಇವತ್ತು ammonium naitrete ಉಪಯೋಗವಾಗ್ತಾ ಇರೋದು ತುಂಬ ಆಘಾತಕಾರಿ ಸಂಗತಿ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ಈ ಒಂದು ವರದಿಯ ಬಗ್ಗೆ ತಮಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ, ವಿಭಿನ್ನ, ವಿಸ್ಮಯಕಾರಿಯಾಗಿರುವಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ನಾನು praveen hadapad. ನಮಸ್ಕಾರ. ವಂದೇ ಮಾತರಂ.